ಇವೆಲ್ಲ ಮಂಡ್ಯ ಕಡೆವು, ಮದ್ದೂರು ಈ ಸೆಕ್ಷನ್ ಈ ಕಡೆ ಬಂದ್ಬಿಡ್ತಾವೆ ಎಲ್ಲ. ಕೆಲವು ಮಾತ್ರ ಬರ್ತವೆ, ಸಪ್ರೇಟಾಗಿ ಇಟ್ಟಿರ್ತಾರೆ. ಏನು ಏನು ರೇಟ್ ಹೇಳ್ತಾರೋ ಗೊತ್ತಿಲ್ಲ.
ಇವು ಬೇಡ.
ಏನು ರೇಟ್ ಗುರು ತಲ?
ಕೇಳಪ್ಪ, ಅವ್ರ ಹೇಳ್ತಾರ
ಯಾರು
ಗೌಡ್ರು.
ಗೌಡ್ರ?
ಅವು ಮರಿ ಅವ್ರವು ನಮ್ನೇನು ಹೇಳ್ತೀಯ? ತಲೆ ಏನ್ ರೇಟ್ ಹೇಳ್ತೀಯ ಹೇಳು. ಹೇಳ ನೀನೇ. ನೀನು ಹೇಳು ಹೇಳ್ತೀಯ.
ಯಾವ ಬೇಕೋ?
ಏ ಐದು ಸಾವಿರದಂಗೆ ಹೇಳ್ತೀಯ ತಲೆ ಹೇಳು ಹೇಳಂಗಿದ್ರೆ.
ಏಯ್ ಸರಿಗೆ ಹೇಳ್ರಿ, ಇಲ್ಲಿ ರಿಕಾರ್ಡ್ ಆಗ್ತಾ ಇದೆ.
ಅಣ್ಣ ಏಳುವರೆಲ್ಲಿ ಹೇಳ್ತೀವಿ ನೋಡು.
ಹಾಂ, ಕೊಡೋದು ರೇಟ್ ಕೊನೆಗೆ ಕೈ ಬಿಡೋದು
ಏಳುವರೆ ಎಂಟು. ಕೈ ಬಿಡುದು ಆರೂವರೆ ಏಳು. ಐದು ಸಾವಿರಕ್ಕೂ ಬಿಡ್ತಾರೆ ಸರ್.
ಆರೂವರೆ.
ಸಣ್ಣ ದಪ್ಪ ಇದ್ದಂಗೆ.
ಸಮಯ ಸಮಯ ಆಮೇಲೆ ಹೋಲ್ಸೇಲ್ ಎಷ್ಟು ತಲೆ ತಗೋತಾರ ಅವರು ಅಷ್ಟು.
ಹಾ, ಸಮಯ ಇದ್ದಂಗೆ ಐದು. ಹಾಂ, ಶೆಡ್ ಮಾಡಿರೋರು ಹತ್ತು ತಗೋತಾರೆ, ಹದಿನೈದು ತಗೋತಾರೆ.
ಹಾಂ ಹೌದು. ಹೆಂಗೆ ರೇಟ್ ತಲೆ? ಹನ್ನೆರಡುವರೆ. ಯಾವುದು ಯಾವ ಕುರಿ ಇದು? ಹಾಂ, ಇನ್ನೂರು ಮರಿ. ಅಲ್ಲೋ ಅದೇ ಯಾರು ಇಟ್ಕೊಂಡ್ಬರ್ತಾರೆ ಈಗ? ಏನು ಹಿಂಗಂತೀಯ? ಹಾಂ, ಏನು ರೇಟಪ್ಪ?
ಅಣ್ಣ
ಏನು ರೇಟು?
ಅವರು ಅವ್ರದ್ದು ಅಣ್ಣ ಹದಿನಾಲ್ಕುವರೆ ಹೇಳ್ತಾವ್ರೆ ಅಣ್ಣ ಒಂದೊಂದಕ್ಕೆ.
ಹಾಂ, ಹನ್ನೆರಡು
ಹಾಂ, ಹದಿನಾಲ್ಕುವರೆ.
ಹದಿನಾಲ್ಕು.
ಏನಿದು?
ನ್ಯೂಸು ನಾನು ನ್ಯೂಸ್ ಸರ್.
ಹಾ, ನಡೀಲಿ ನಡೀಲಿ.
ಅಣ್ಣ ಏನು ರೇಟು ತಲೆ? ಇವು ಹದಿಮೂರುವರೆ ಹದಿನಾಲ್ಕು ಹೇಳ್ತಾರೆ, ಬಿಡ್ತಾರೆ. ಇದು ನೋಡ್ರಿ ಹೆಂಗಿದೆ, ವಾವ್.
ಹಾ, ಕೊಡ್ಸಿ ಕೊಡ್ತೀನಿ.
ಇದು Magadi ಸಂತೆ. ಅಲ್ಲ ನೋಡ್ರಿ, ಅವು ಹುಡುಗರು ಮಜಾ ಮಾಡ್ತಾವ ಮೇಲೆ ಕುತ್ಕೊಂಡು. ಅವಕ್ಕೇನು ಅವಕ್ಕೇನು ನೋವು?
ನೋಡಿ, ಕೊಂಬುಗಳೇ ಬೇರೆ ಥರ ಇದೆ.
ತಗೋಣ ಇದೊಂದಂತೆ. ಒಂದು ಒಂದು ಹದಿನಾರು ಹೇಳ್ಬಿಟ್ರೆ ಎಲ್ಲ ಕೇಳ್ತೀಯ ಅಣ್ಣ? ಹಂಗ ಆ ಲೆಕ್ಕ ಯಾವ ಅವನಿಗೆ
ತೊಗೊಂಡ್ರ ಸಮಯ ಏನು ರೇಟ್ಗೆ?
ಇವು ಹನ್ನೆರಡು ಸಾವಿರ ಬಿದ್ದು. ಹನ್ನೆರಡು.
ಒಂದು ತಲೆ ಹನ್ನೆರಡು ಸಾವಿರ. ತುಂಬ ಐತಲ್ಲ, ತುಂಬ ಗಬ್ಬಾಗಿದೆ.
ಹ್ಮ್ ಗಬಗಬೆ.
ಇಪ್ಪತ್ತು ಸಾವಿರ ಆತಣ್ಣ. ಆಗಲ್ಲ ಕಣ. ಮೂಳೆ ಆಡ್ ಕೊಡಿ ಹಿಂಗಣ್ಣ, ಮೂಳೆ ಆಡ್ ಮೂವತ್ನಾಲ್ಕು ಮೂಳೆ ಆಡ. ಈ ಈ ಮೋಟ ಒಂದು ಇರಲ್ಲ ಅದ್ರೊಳಗೆ ಆಡು.
ಆಗಲ್ಲ ಕೈಲಿ. ಇಲ್ಲ, ಹಂಗೆ ಎಳ್ದಿಟ್ಕೊಳ ಕಡೆ. ಸಾಕ, ಅವೇ ಹೋಯ್ತವೆ.
ಯಾವ ಚಾನೆಲ್ ಅವ್ರ ಸ್ವಾಮಿ?
ಅವೇ ಹೋಯ್ತವೆ ಬಿಡು.
ಏನು ರೇಟ್ ಗುರು ತಲೆ?
ಆರು ಹನ್ನೆರಡು ಹದಿಮೂರು.
ಹಾಂ, ಹನ್ನೆರಡರಿಂದ ಹದಿಮೂರು.
ಹನ್ನೆರಡು ಹದಿಮೂರು.
ಇಲ್ಲೂ ನೋಡಿ ಕ್ಯಾರೆಟ್ ಸೋಲಾ ಪಂದ್ರ, ಹದಿನಾರು ಹದಿನೈದು ಅಂತಾರೆ, ಹದಿಮೂರಿಂದನೂ ಇದೆ.
ಹದಿಮೂರು ಸಾವಿರ, ಹದಿನಾಲ್ಕು ಸಾವಿರ, ಹದಿನೈದು ಸಾವಿರ.
ಇದೇನು ಈ ಕೊಂಬು ಇದೆ ಎಕ್ಸ್ಟ್ರಾ ಹೆಂಗಿದೆ? ಯಾವ ಊರವು?
ಹಾಗೆ ಹೊಡಿ, ಹಾಗೆ ಹೊಡಿ.
ಬಾಗೇವಾಡಿ.
ಮರಿ ಚೆನ್ನಾಗವೆ. ಓ ಎರಡು ಕೇಳು. ಏನ್ ಎಲ್ಲಿಂದ ಹಿಂಗ್ ಕೇಳ್ಚಾರಿ ಅಲ್ಲರಿ ಮ್ಯಾಗೆ ಯಾವ ಒಂದು ಕೇಳ್ಬಾರ್ದ ಲೆಕ್ಕಾಚಾರ ಬಗ್ಗೆ.
ಎಂಟು ಸಾವಿರ
ಓ ಏನು ಇಲ್ಲ ಬಿಡು. ಮ್ಯಾಗೆ ಯಾವ್ದೋ ಒಂದು ಕೇಳೋದು.
ಹಿಂದೆ ತಿರ್ಗಕಾಲ ಬಾ. ಯಾರೋ ಒಬ್ಬ ಎರಡ್ ಮೂರ್ ಮೂರ್ ನಾಲ್ಕು.
ಬಿಟ್ಕೊಳ್ಳೋ ಹಂಗೆ. ಏನು ರೇಟ ಸಮಯ? ಇಪ್ಪತ್ತೈದು. ಏನು ಇಪ್ಪತ್ತೈದು ಒಂದಕ್ಕೆ?
ಮರಿ ಕೇಳೋಣ, ಯಾರು ಕೊಡ್ತಾರೆ ನೀನ್ ಕೇಳೋಣ.
ರೈತರಿಗೆ ಎಲ್ಲ ಆಯುಧಗಳು ಬೇಕು, ಏನು ಬೇಕು ಎಲ್ಲ ಇದೆ. Magadi ಸಂತೆ ಒಳಗೆ ವ್ಯವಸಾಯಕ್ಕೆ ಏನು ಬೇಕು ಎಲ್ಲ ಇದೆ. ಈ ಸ್ವಾಮಿ ಚಾಕು ನೋಡ್ತಾರೆ, ಶಾರ್ಪ್ನೆಸ್ ನೋಡ್ತಾರೆ. ಇದು ಮಾಡಿ ಮಗರ ಏನಾ ಅಲ್ಲ, ಹತ್ರ ಹಗ್ಗ ಇದೆ.
ವಿಡಿಯೋ ಮಾಡ್ತಾರೆ ಫೇಸ್ಬುಕ್ ಹಾಕ್ತಾರೆ ಸರ್, ಯೂಟ್ಯೂಬ್ ಹಾಕ್ತಾರೆ, ಯಾವ ಚಾನಲ್?
ಯೂಟ್ಯೂಬ್ ಬಂದ್ಬಿಟ್ಟು ಮಂಕ್ರಿಗಳು ನೋಡಿ, Magadi ಸಂತೆ, ಅದು ಕೋಟೆ, ಅದ್ರ ಮುಂದ್ಗಡೆ ಇಲ್ಲಿ ಮಂಕ್ರಿಗಳು ಮಾಡ್ತಾರೆ. ಎಲ್ಲ ಥರ ಮಂಕ್ರಿ ಏನು ಬೇಕು ಇದರಿಂದನೇ ಇದೆ ಅದು.